ಗೀತಾ ಮತ್ತೆ ಮಂಜುನಾಥ್ ದಂಪತಿಗಳು ತಮ್ಮ ಇಬ್ರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋಕ್ಕೋಸ್ಕರ ಒಳ್ಳೆ ಹುಡುಗನ ಹುಡುಕಾಟದಲ್ಲಿರ್ತಾರೆ. ಅವರ ಅದೃಷ್ಟನೇನೋ ಅನ್ನೋ ಹಾಗೆ ಇಬ್ರು ಹೆಣ್ಮಕ್ಳಿಗೂ ಒಂದೇ ಮನೆ ಸಂಬಂಧ, ಅಂದ್ರೆ ಅಣ್ಣ ತಮ್ಮನ ಸಂಬಂಧ ಬರುತ್ತೆ. ಮನೇಲೀಗ ಅದೇ ವಿಷಯದ ಬಗ್ಗೆನೇ ಚರ್ಚೆ ಶುರುವಾಗಿರತ್ತೆ.
ಪ್ರಿಯಾಂಕಾ, ಸ್ವಾತಿ, ನಿಮ್ಮಿಬ್ರಿಗೂ ಒಂದು ಒಳ್ಳೆ ಸಂಬಂಧ ಬಂದಿದೆ. ನನ್ಗನ್ಸೋ ಪ್ರಕಾರ ನಾವು ಯಾವ ಕಾರಣಕ್ಕೂ ಈ ಸಂಬಂಧನ ಕಳ್ಕೋಬಾರ್ದು.
ಹೌದಮ್ಮ, ಒಂದೇ ಮನೆ ಸಂಬಂಧ, ಇಬ್ರು ಹುಡುಗರು ಅಣ್ಣ ತಮ್ಮ, ನೀವಿಬ್ರು ಮದುವೆ ಆದ್ಮೇಲೆ ಒಂದೇ ಮನೇಲಿ ಒಟ್ಟಿಗೆ ಇರಬಹುದು. ಇದರಿಂದ ನಿಮಗೆ ತುಂಬಾ ಒಳ್ಳೇದು. ಒಬ್ರಿಗೊಬ್ರು ಸಹಾಯಕ್ಕೆ ಒಂದೇ ಮನೇಲಿ ಜೊತೆ ಜೊತೆಯಾಗಿರ್ತೀರಾ.
ನೀವಿಬ್ರು ಅಕ್ಕ ತಂಗಿಗೆ ಅಣ್ಣ ತಮ್ಮನ ಸಂಬಂಧ ತುಂಬಾ ಚೆನ್ನಾಗಾಗುತ್ತಮ್ಮ. ಆ ದೊಡ್ಡ ಮಗ ಆಕಾಶ್ ಪ್ರಿಯಾಂಕನ್ಗೆ, ಚಿಕ್ಕ ಮಗ ಮನೋಹರ್ ಸ್ವಾತಿಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನೀವೇನಂತೀರಮ್ಮ? ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಅಪ್ಪ, ನಿಮಗೆ ಈ ಸಂಬಂಧ ನಮ್ಮಿಬ್ರಿಗೂ ಒಳ್ಳೇದು ಅಂತ ಅನ್ಸಿದ್ರೆ ನಮ್ದೇನೂ ಅಭ್ಯಂತರ ಇಲ್ಲ ಅಪ್ಪ. ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ. ಹೌದಪ್ಪ, ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ. ಸರಿ ನಮ್ಮ, ಹಾಗಾದ್ರೆ ಒಳ್ಳೆ ನಿರ್ಧಾರನೇ ಮಾಡಿದ್ದೀರಾ. ಹಾಗಾದ್ರೆ ನಾವು ನಾಳೆನೇ ನಮ್ಮ ನಿರ್ಧಾರನ ಅವ್ರಿಗೆ ತಿಳಿಸಿ ಮುಂದಿನ ಕೆಲಸಗಳನ್ನ ಶುರು ಮಾಡ್ಕೊಂಡ್ಬಿಡ್ತೀವಿ. ಹೀಗೆ ಅಕ್ಕ ತಂಗಿ ಆಗಿರೋ ಪ್ರಿಯಾಂಕಾ ಮತ್ತೆ ಸ್ವಾತಿ ಮದುವೆ ಅಣ್ಣ ತಮ್ಮ ಆಗಿರೋ ಆಕಾಶ್ ಮತ್ತೆ ಮನೋಹರ್ ಜೊತೆ ಸೆಟಲ್ ಆಗುತ್ತೆ. ಸ್ವಲ್ಪ ಸಮಯದಲ್ಲೇ ಮದುವೆ ಕೂಡ ಆಗುತ್ತೆ. ಮದುವೆ ನಂತರ ಸ್ವಾತಿಗೆ ತನ್ನ ಗಂಡ ಮನೋಹರ್ ಅವನ ಅಣ್ಣನ ಜೊತೆ ಬಿಸ್ನೆಸ್ ಮಾಡ್ತಾ ಇಲ್ಲ, ಅವ್ನು ಬೇರೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಮದುವೆಗೂ ಮೊದಲು ಅವನು ಕೂಡ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡಿರ್ತಾಳೆ. ಏನು, ನೀವು ಯಾವುದೋ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ನೀವು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರೋದು, ನಿಮ್ಮಣ್ಣ ಆಕಾಶ್ದು ಸ್ವಂತ ಬಿಸ್ನೆಸ್ ಇದೆ ಅಂದ್ರೆ ನಿಮ್ಮ ಅಣ್ಣನೇ ಬೇರೆ ನೀವೇ ಬೇರೆ ಮಾಡ್ತಾ ಇದ್ದೀರಾ? ಇಬ್ರದ್ದು ಒಂದೇ ಬಿಸ್ನೆಸ್ ಅಲ್ಲ?
ಹೌದು ಸ್ವಾತಿ, ನನಗೆ ನನ್ನ ಸ್ವಂತ ಎಬಿಲಿಟಿ ಮೇಲೆ ಏನಾದರೂ ಮಾಡಬೇಕು ಅಂತ ಇಷ್ಟ. ಅದಕ್ಕೆ ನಾನು ಅಣ್ಣನ ಬಿಸ್ನೆಸ್ಸಲ್ಲಿ ಜಾಯಿನ್ ಆಗಲಿಲ್ಲ. ಈಗೇನೋ ನನಗೆ ಕಡಿಮೆ ಸಂಬಳ ಇರ್ಬೋದು, ಆದರೆ ಮುಂದೆ ಎಲ್ಲ ಚೆನ್ನಾಗಾಗುತ್ತೆ, ನಾನು ಚೆನ್ನಾಗಿ ಆಗೇ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಅಂದ್ರೆ ನನ್ಗಿಂತ ಪ್ರಿಯಾಂಕನ ಹತ್ರ ತುಂಬಾ ಹಣ ಇರತ್ತೆ ಅಂತ ಆಯ್ತು. ಅವಳು ನನ್ನ ಎದುರಿಗೆ ಹಣ ದೌಲತ್ತಲ್ಲಿ ಮೆರೀತಾ ಇದ್ರೆ ನಾನು ಬಾಯಿ ಕಳ್ಕೊಂಡು ಅವಳನ್ನ ನೋಡ್ತಾ ಇರ್ಬೇಕಾಗುತ್ತೆ. ಏನ್ ಹಣೆ ಬರೋನೋ ನಂದು. ಅಕ್ಕ ತಂಗಿ ಇಬ್ರು ಒಂದೇ ಮನೆಗೆ ಮದುವೆ ಆಗಿ ಬಂದ್ವಿ, ಆದ್ರೆ ಅವಳು ನೋಡಿದ್ರೆ ಅಷ್ಟು ಶ್ರೀಮಂತಲಾಗಿರ್ತಾಳೆ, ನಾನು ಅವಳೆದುರಿಗೆ ಬಡವಳ ತರ ಇರ್ಬೇಕು. ಇನ್ನು ಅವಳು ಪ್ರತಿ ವಿಷಯದಲ್ಲೂ ನನ್ನ ಹತ್ರ ಏನೂ ಇಲ್ಲ, ನಾನು ಅವಳಿಗಿಂತ ಕೆಳಗೆ ಅಂತ ನನ್ನನ್ನು ಹೀಯಾಳಿಸ್ತಾಳೆ. ಸ್ವಾತಿ ಗಂಡ ಮನೋಹರ್ ಹತ್ರ ಹಣ ಕಡಿಮೆ ಇರ್ಬೋದು, ಆದ್ರೆ ಅವನು ಸ್ವಾತಿನ ತುಂಬಾನೇ ಪ್ರೀತಿಸ್ತಾ ಇರ್ತಾನೆ. ಅವನು ಅವಳಿಗೆ ಖುಷಿ ಆಗ್ಲಿ ಅಂತ ಅವಾಗವಾಗ ಅವಳಿಗೆ ಇಷ್ಟ ಆಗೋ ವಸ್ತುಗಳಲ್ಲಿ ತನಗೆ ಏನ್ ತಂದ್ಕೊಡಕ್ ಸಾಧ್ಯನೋ ಅದನ್ನ ಸರ್ಪ್ರೈಸ್ ಆಗಿ ತಂದ್ಕೊಡ್ತಾ ಇರ್ತಾನೆ. ಅವಳನ್ನ ಅವಾಗವಾಗ ಪಾನಿಪುರಿ ತಿನ್ನಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೇ ಅಲ್ಲ, ಮನೆ ಕೆಲಸದಲ್ಲೂ ಅವಳಿಗೆ ಸಹಾಯ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಪ್ರಿಯಾಂಕಾ ಗಂಡ ಆಕಾಶ್ ಹತ್ರ ಹಣ ಏನೋ ಇರಬಹುದು, ಆದ್ರೆ ಪ್ರಿಯಾಂಕಾಗೋಸ್ಕರ ಸಮಯ ಕೊಡೋಕೆ ಅವನ ಹತ್ರ ಟೈಮೇ ಇರೋದಿಲ್ಲ. ಏನ್ರೇ ಇದು, ನಾವು ಹೊಸದಾಗಿ ಮದುವೆ ಆಗಿದ್ದೀವಿ, ಆದ್ರೆ ಹೊಸದಾಗಿ ಮದುವೆ ಆಗಿರೋ ಜೋಡಿ ಯಾವ ರೀತಿ ಖುಷಿ ಖುಷಿಯಾಗಿರ್ತಾರೋ ಆ ಥರ ಇರಬೇಕು ಅಂತ ನನಗೂ ಆಸೆ ಇರುತ್ತೆ. ಆದ್ರೆ ಹಾಗಿರೋಕೆ ನಿಮ್ಮ ಹತ್ರ ಟೈಮೇ ಇಲ್ವಲ್ರಿ? ಯಾವಾಗ ನೋಡಿದ್ರು ಬರೀ ಕೆಲ್ಸ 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 ಅಂತ ಇರ್ತೀರಾ.
ನಿಮ್ ದೃಷ್ಟಿಲಿ ನಾನು ಏನು ಲೆಕ್ಕಕ್ಕೆ ಇಲ್ವೇನೋ ಅಂತ ನನಗೆ ಅನಿಸ್ತಾ ಇದೆ.
ನನ್ನ ಮೇಲೆ ಕೆಲಸದ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತ ನಿನಗೆ ಗೊತ್ತಲ್ಲ ಪ್ರಿಯಾಂಕಾ. ಗೊತ್ತಿದ್ದು ಹೀಗೆ ಮಾತಾಡ್ತಾ ಇದೀಯಾ? ದುಡ್ಡೇನು ಸುಮ್ಮನೆ ಬಂದ್ಬಿಡತ್ತಾ? ಅಷ್ಟು ದುಡ್ಡು ಬರಬೇಕು ಅಂದರೆ ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡಬೇಕಾಗುತ್ತೆ.
ರೀ, ಹಣ ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ಆದ್ರೆ ನಮಗ್ ನಾವು ಸಮಯ ಕೊಟ್ಕೊಳ್ದೆ ಇದ್ರೆ ಹೇಗೆ ಹೇಳಿ?
ನೋಡ್ ಪ್ರಿಯಾಂಕಾ, ನನಗೆ ತುಂಬ ಕೆಲಸ ಪೆಂಡಿಂಗ್ ಇದೆ. ನಿನ್ನ ಹತ್ರ ಈ ಥರ ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ನಿಂತ್ಕೊಳ್ಳೋಕ್ಕೆ ನನಗೆ ಸಮಯ ಇಲ್ಲ. ನನಗೆ ಲೇಟ್ ಆಗ್ತಾ ಇದೆ, ನಾನು ಬರ್ತೀನಿ.
ಏನ್ ಹಣೆ ಬರೋನು ನಂದು, ನನ್ ಗಂಡನ ಹತ್ರ ನನಗೋಸ್ಕರ ಸಮಯನೇ ಇಲ್ಲ. ಅದೇ ಆ ಸ್ವಾತಿ ಅದೃಷ್ಟ ನೋಡು, ಯಾವಾಗ ನೋಡಿದ್ರು ಅವಳ ಗಂಡ ಅವಳ ಹಿಂದೆ ಹಿಂದೆಯೇ ಸುತ್ತಾಡ್ತಿರ್ತಾನೆ. ಪ್ರಿಯಾಂಕಾ ಹತ್ರ ಹಣ ಇದ್ರೂ ಅವಳಿಗೆ ಗಂಡನ ಪ್ರೀತಿ ಸಮಯ ಸಿಗ್ತಾ ಇರಲ್ಲ. ಸ್ವಾತಿ, ನೀನ್ ಹಾಕೊಂಡಿರೋ ಚೂಡಿದಾರ್ ತುಂಬಾ ಚೆನ್ನಾಗಿದೆ ಕಣಮ್ಮ. ಹಾ ಅತ್ತೆ, ಇದು ಮನೋಹರ್ ನನ್ಗೋಸ್ಕರ ತಗೊಂಡ್ ಬಂದಿದ್ರು. ಕಡಿಮೆ ರೇಟೇನೆ, ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ. ಹೌದಮ್ಮ, ಚೆನ್ನಾಗಿದೆ. ನಿನ್ ಮೇಲಂತೂ ಇದು ತುಂಬಾ ಚೆನ್ನಾಗಿ ಕಾಣ್ತಿದೆ. ಮನೋಹರ್ ನಿನ್ಗೋಸ್ಕರ ಹುಡುಕಿ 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 ತಂದಿರ್ಬೇಕು ಇದನ್ನ. ಹಾ ಪ್ರಿಯಾಂಕಾ, ನೀನ್ ಹಾಕೊಂಡಿರೋ ಡ್ರೆಸ್ಸು ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ನೋಡಿದ್ರೇನೆ ತುಂಬಾ ರೇಟಿಂದು ಅಂತ ಅನ್ಸುತ್ತೆ. ನಿನಗೂ ಈ ಬಟ್ಟೆನ ನಿನ್ ಗಂಡ ಆಕಾಶ ತಂದ್ಕೊಟ್ಟಿರ್ಬೇಕಲ್ಲ? ಇಲ್ಲ ಅತ್ತೆ, ಇದನ್ನ ನನಗೆ ನನ್ನ ಗಂಡ ಏನ್ ತಂದ್ಕೊಟ್ಟಿಲ್ಲ. ಅವ್ರಿಗೆ ಆಫೀಸ್ ಕೆಲಸದಿಂದ ಸ್ವಲ್ಪನಾದ್ರೂ ಸಮಯ ಸಿಕ್ಕರೆ ತಾನೆ ನನಗೋಸ್ಕರ ಅವರೇ ಹೋಗಿ ಹುಡುಕಿ ಬಟ್ಟೆ ತಗೊಂಡ್ ಬರೋದು. <laughs> ಇದನ್ನ ನನಗೋಸ್ಕರ ನಾನೇ ತಗೊಂಡಿದ್ದು. ಇದನ್ನ ನೋಡ್ತಿದ್ದ ಹಾಗೆ ತುಂಬಾ ಇಷ್ಟ ಆಯ್ತು, ತಗೊಂಡೆ. ನೋಡಿದ್ರೇನೆ ತುಂಬಾ ರೇಟಿಂತು ಅಂತ ಅನ್ಸುತ್ತೆ. ಕಾಸ್ಟ್ಲಿ ತಗೊಳ್ದೆ ಇನ್ನೇನ್ ಮಾಡ್ತಾಳೆ ಹೇಳಿ ಅತ್ತೆ? ಇವಳಿಗಿನ್ನೇನು ದುಡ್ಡು ಉಡಾಯಿಸೋದೇ ಕೆಲಸ. ಗಂಡ ಅಷ್ಟೊಂದು ದುಡಿತಾನೆ, ಇವಳು ಕೂತ್ಕೊಂಡು ಉಡಾಯಿಸೋದು. ಇವಳಿಗಿನ್ ಯಾವ ಟೆನ್ಷನ್ ಇದೆ ಹೇಳಿ? ನನಗಿನ್ನೇನ್ ಕೆಲಸ ಅಂತೀಯಲ್ಲ, ನೀನಿನ್ನೇನ್ ಕಿಸ್ತ್ ಕಟ್ಟೆ ಹಾಕ್ತೀಯಮ್ಮ? ನಿನಗ್ ಬೇಕಾಗಿರೋದನ್ನೆಲ್ಲ ನಿನ್ ಗಂಡನೇ ತಾನೇ ಹೋಗಿ ಹುಡುಕಿ ಮಾಡಿ ತಂದು ನಿನ್ ಕೈಲಿರ್ತಾನೆ. ನೀನು ಮಹಾರಾಣಿ ತರ ಆರಾಮಾಗಿ ಮನೇಲಿ ಕೂತಿರ್ತೀಯ. ಅರೆ ಅರೆ, ಇದೇನ್ ಮಾಡ್ತಾ ಇದ್ದೀರಾ ನೀವಿಬ್ರು? ಒಬ್ರ ಮೇಲೊಬ್ರು ಕೂಗಾಡ್ತಾ ಇದ್ದೀರಲ್ಲ. ಸಾಕ್ ಮಾಡಿ ಇವಾಗ. ಇಬ್ರದ್ದು ಬಟ್ಟೆ ಚೆನ್ನಾಗಿದೆ, ಸರಿನಾ? ಈಗ ಇದ್ರ ಬಗ್ಗೆ ಮತ್ತೇನು ಮಾತಾಡಕ್ ಹೋಗ್ಬೇಡಿ. ಛೆ, ನನ್ ಹಣೆ ಬರನೇ ಸರಿಯಾಗಿಲ್ಲ. ಆ ಸ್ವಾತಿ ಗಂಡ ಮನೋಹರ್ನ ನೋಡು, ತಾನೇ ಖುದ್ದಾಗಿ ಹೋಗಿ ಅವಳಿಗೋಸ್ಕರ ಬಟ್ಟೆಗಳನ್ನ ತಾನೇ ಸೆಲೆಕ್ಟ್ ಮಾಡಿ ತಂದ್ಕೊಡ್ತಾನೆ. ಅವಳನ್ನ ಪಾನಿಪುರಿ ತಿನ್ನಕ್ ಕರ್ಕೊಂಡು ಹೋಗ್ತಾನೆ, ಅವಳಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡ್ತಾನೆ, ಅವಳು ಹಿಂದಿಂದೇ ಸುತ್ತಾಡ್ತಿರ್ತಾನೆ. ಅದೇ ನನ್ ಗಂಡ ಇದ್ದಾರೆ, ಸರಿಯಾಗಿ ನನ್ನ ಕಡೆ ನೋಡೋದಕ್ಕೂ ಅವ್ರ ಹತ್ರ ಸಮಯ ಇಲ್ಲ. ಛೆ, ನನ್ನ ಹಣೆ ಬರನೇ ಕೆಟ್ಟದಾಗಿದೆ. ಆ ಪ್ರಿಯಾಂಕಾ ನೋಡು, ಎಷ್ಟು ಕಾಸ್ಟ್ಲಿ, ಎಷ್ಟು ಗ್ರ್ಯಾಂಡ್ ಆಗಿರೋ ಡ್ರೆಸ್ ಹಾಕೊಂಡಿದ್ಲು ಇವತ್ತು. ಅವಳ ಗಂಡ ಅವಳಿಗೆ ಎಷ್ಟು ಹಣ ಬೇಕು ಅಂದ್ರೂ ಕೊಡ್ತಾರೆ, ಅದ್ರಲ್ಲಿ ಅವಳು ಏನ್ ಬೇಕಾದ್ರೂ ತಗೋಬಹುದು, ಏನ್ ಬೇಕಾದ್ರೂ ಮಾಡ್ಬೋದು. ಅದೇ ನನ್ ಗಂಡನೂ ಇದ್ದಾರೆ, ಎಷ್ಟು ಕಡಿಮೆ ರೇಟಿನ ಚೂಡಿದಾರ್ ತಂದ್ಕೊಟ್ಟಿದ್ದಾರೆ. ಪ್ರಿಯಾಂಕಾ ಮತ್ತೆ ಸ್ವಾತಿ ಇಬ್ರಿಗೂ ಈಗ ಒಬ್ರ ಮೇಲೊಬ್ರಿಗೆ ಹೊಟ್ಟೆ ಕಿಚ್ಚು ಶುರುವಾಗಿರತ್ತೆ. ಹೊಟ್ಟೆ ಕಿಚ್ಚಿಂದಾಗಿ ಒಬ್ರ ಮೇಲೊಬ್ರಿಗೆ ದ್ವೇಷ ಶುರುವಾಗಿರತ್ತೆ. ತಮಗೆ ಏನ್ ಸಿಕ್ಕಿದ್ಯೋ ಅದು ಅವರಿಗೆ ಸಾಕಾಗ್ತಾ ಇರಲ್ಲ. ತಮಗ್ ಸಿಕ್ಕಿರೋದ್ರಿಗಿಂತ ಅವಳಿಗೆ ಏನ್ ಸಿಕ್ಕಿದ್ಯೋ ಅದು ತುಂಬಾ ಚೆನ್ನಾಗಿದೆ ಅನ್ನೋದು ಅವ್ರ ಭಾವನೆ. ಇವರಿಬ್ಬರ ಕೋಪ ಜಗಳ ಬರೀ ಗಂಡನ್ ಮನೇಲಿ ಅಷ್ಟೇ ಅಲ್ಲ, ತವ್ರ ಮನೇಲೂ ಶುರುವಾಗಿರತ್ತೆ. ಅಮ್ಮ, ಇದು ನಿನಗೆ ಮತ್ತೆ ಅಪ್ಪನಿಗೋಸ್ಕರ ಸ್ಪೆಷಲ್ ಆಗಿ ತರಿಸಿರೋ ಕಾಜು ಬರ್ಫಿ. ಇದನ್ನ ನಾನು ನಮ್ಮ ಸಿಟಿಲಿರೋ ಫೇಮಸ್ ಸ್ವೀಟ್ ಅಂಗಡಿಯಿಂದ ತರಿಸಿದ್ದೀನಿ.
ಗಂಡನ್ ಮನೇಲಿ ದುಡ್ಡಿನ ದೌಲತ್ ತೋರ್ಸಿದ್ ಸಾಲದು ಅಂತ ಇಲ್ಲಿ ತವ್ರ ಮನೆಗ್ ಬಂದ್ರೆ ಇಲ್ಲೂ ನಿನ್ ಗಂಡನ್ ದುಡ್ಡಿನ ದಿಮಾಕ್ ತೋರಿಸ್ತಾ ಇದ್ಯಾ? ಅಲ್ಲ, ಗಂಡನ್ ಮನೇಲಿರ್ಲಿ ತವ್ರ ಮನೆಗ್ ಬರ್ಲಿ, ಎಲ್ಲಿ ಹೋದ್ರೂ ನಿನ್ ದುಡ್ಡಿನ ದಿಮಾಕ್ ತೋರ್ಸೋದ್ ಮಾತ್ರ ಬಿಡಲ್ವಲ್ಲ ನೀನು. ನನಗಿಷ್ಟ ಹೇಳ್ತಿದ್ಯಲ್ಲ, ನೀನೇನ್ ಕಡಿಮೆನಾ? ನಿನ್ ಗಂಡನು ಅಪ್ಪ ಅಮ್ಮನಿಗೋಸ್ಕರ ತನ್ನ ಕೈಯಾರೆ ಸ್ವೀಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ ತಾನೆ? ನೀನು ಅವಾಗ್ಲೇ ಹೇಳ್ಕೊಳ್ತಾ ಇರ್ಲಿಲ್ವಾ ನನ್ ಗಂಡ ನಿಮ್ಗೋಸ್ಕರ ತಮ್ಮ ಕೈಯಾರೆ ಸ್ವೀಟ್ ಮಾಡಿ ಕಳ್ಸಿದ್ದಾರೆ ಅಂತ? ಅದು ಶೋ ಆಫ್ ಆಗ್ಲಿಲ್ವಾ ಹಾಗಾದ್ರೆ? ಪ್ರಿಯಾಂಕಾ, ಒಂದೇ ಸಲ ದುಡ್ಡು ನೋಡ್ತಾ ಇದ್ದೀನಿ, ಕೈಯಲ್ಲಿ ಒಂದ್ ಸ್ವಲ್ಪ ದುಡ್ಡು ಆಡ್ತಿದೆ ಅಂದ ತಕ್ಷಣ ನೀನಂತೂ ಭೂಮಿ ಮೇಲೆ ಇಲ್ಲ ಆ ಥರ ಆಡ್ತಾ ಇದೀಯ. ನಿನಗೀಗೆಲ್ಲ ಬರೀ ಕಾಸ್ಟ್ಲಿ ಕಾಸ್ಟ್ಲಿ ವಸ್ತುಗಳು ಬಿಟ್ರೆ ಬೇರೆ ಯಾವ್ದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾವಾಗ ನೋಡಿದ್ರು ನಾನು ಅಷ್ಟೊಂದು ಕಾಸ್ಟ್ಲಿ ಐಟಮ್ಸ್ ತಗೊಳಕ್ಕಾಗಲ್ಲ ಅನ್ನೋ ಥರ ನನ್ನನ್ನ ಕೀಳಾಗಿ ನೋಡ್ತಾ ಇರ್ತೀಯ. ಓಹೋ, ನನಗೆ ಹೇಳ್ತೀರಲ್ಲ, ತಾವೇನ್ ಕಡಿಮೆನಾ? ಯಾವಾಗ ನೋಡಿದ್ರು ನನ್ ಗಂಡ ನನ್ಗೋಸ್ಕರ ಇವತ್ತು ಅದು ಮಾಡಿದ್ರು, ಇದು ಮಾಡಿದ್ರು, ಅದು ತಂದ್ಕೊಟ್ರು, ಇದು ತಂದ್ಕೊಟ್ರು, ನನ್ನನ್ನು ಪಾನಿಪುರಿ ತಿನ್ನಕ್ ಕರ್ಕೊಂಡು ಹೋದ್ರು ಅಂತ ಹೇಳ್ತಾ ಇರ್ತೀಯಲ್ಲ, ಇದೆಲ್ಲ ಮತ್ತಿನ್ನೇನು? ಇದನ್ನೆಲ್ಲ ನೀನು ನನಗೆ ಒಂಥರ ಆಗ್ಲಿ ಅಂತ ತಾನೇ ಹೇಳೋದು. ಯಾಕೆ ಅಂದ್ರೆ ನನ್ ಗಂಡನ ಹತ್ರ ನನ್ಗೋಸ್ಕರ ಸಮಯ ಕೊಡಕ್ಕೆ ಟೈಮೇ ಇಲ್ಲ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಇದನ್ನೆಲ್ಲ ಹೇಳಿ ನನಗೆ ಉರ್ಸಕ್ ನೋಡ್ತೀಯ. ಅಯ್ಯೋ ಅಯ್ಯೋ, ಏನ್ರಿ ಆಗಿದೆ ನಿಮ್ಗೆ? ಯಾಕ್ರೆ ಈ ತರ ಕಚ್ಚಾಡ್ತಾ ಇದ್ದೀರಾ? ನೀವಿಬ್ರು ಅಕ್ಕ ತಂಗಿ ಕಂಡ್ರೆ ಅದನ್ನ ಮರಿಬೇಡಿ, ಅನ್ಯೋನ್ಯವಾಗಿರ್ಬೇಕು ನೀವಿಬ್ರು. ನಾನು ನಿಮ್ಮಪ್ಪ ನಿಮ್ಮಿಬ್ರು ಒಂದೇ ಮನೆ ಕೊಟ್ಟು ಯಾಕೆ ಮದ್ವೆ ಮಾಡಿದ್ವಿ ಹೇಳಿ? ಕಷ್ಟ ಸುಖದಲ್ಲಿ ಅಕ್ಕ ತಂಗಿ ಆದವರು ಜೊತೆಗಿರ್ತಾರೆ ಅಂತ. ಆದ್ರೆ ನೀವಿಬ್ರು ಒಳ್ಳೆ ನಾಯಿಗಳ ತರ ಕಚ್ಚಾಡ್ತಾ ಇದ್ದೀರಲ್ಲೇ. ಅಮ್ಮ, ನಾವಿಬ್ರು ಒಂದೇ ಮನೇಲಿ ಇರ್ಬೋದು, ಆದ್ರೆ ನಮ್ ಗಂಡಂದ್ರಿಬ್ರು ಒಂದೇ ತರ ಇಲ್ಲ. ಪ್ರಿಯಾಂಕನ್ ಗಂಡನ್ ದುಡಿಮೆ ಚೆನ್ನಾಗಿದೆ, ಅದಕ್ಕೆ ಪ್ರಿಯಾಂಕನ್ ಹತ್ರ ಜಾಸ್ತಿ ದುಡ್ಡಿರುತ್ತೆ. ಅವಳು ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ನನ್ನನ್ನ ಒಂಥರ ನೋಡ್ತಾಳೆ. ಇಲ್ಲಮ್ಮ ಇಲ್ಲ, ನಾನೇನು ಅವಳನ್ನ ಒಂಥರ ನೋಡಲ್ಲ, ಅವಳೇ ನನ್ನನ್ನು ಒಂಥರ ನೋಡ್ತಾಳೆ. ಅವಳ ಗಂಡ ಅವಳಿಗೋಸ್ಕರ ಎಷ್ಟು ಸಮಯ ಕೊಡ್ತಾರೆ, ಅವಳ ಜೊತೆ ಇರ್ತಾರೆ, ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ನನ್ನ ಗಂಡ ನನ್ನ ಜೊತೆ ಈ ಥರ ಎಲ್ಲ ಇರೋದೇ ಇಲ್ಲ, ಯಾಕಂದ್ರೆ ಅವ್ರ ಹತ್ರ ಸಮಯನೇ ಇಲ್ಲ, ತುಂಬಾ ಬ್ಯುಸಿ ಆಗಿರ್ತಾರೆ. ಅವಳು ಇದನ್ನ ಇಟ್ಕೊಂಡು ನನಗೊಂಥರ ಆಗೋ ಹಾಗೆ ಮಾಡ್ತಾಳೆ. ಒಬ್ರ ಮೇಲೊಬ್ರು ಆರೋಪ ಮಾಡಿದ್ ಸಾಕು, ಸುಮ್ಮನಿರಿ ಇವಾಗ. ಅಲ್ಲ, ತವ್ರ ಮನೇಲೆ ಈ ತರ ಕಚ್ಚಾಡ್ತಾ ಇರೋ ನೀವು ಇನ್ ಗಂಡನ್ ಮನೇಲಿ ಇನ್ ಯಾವ ಥರ ಇರಬಹುದು? ಹಾ, ನೀವಿಬ್ರು ಈ ಥರ ಆಗ್ತೀರಾ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಹೀಗೆ ದಿನೇ ದಿನೇ ಪ್ರಿಯಾಂಕಾ ಮತ್ತೆ ಸ್ವಾತಿ ಮಧ್ಯೆ ಜಗಳ ಹೆಚ್ಚಾಗ್ತಾನೆ ಹೋಗ್ತಿರತ್ತೆ. ಇವರಿಬ್ರು ಜಗಳ ಈಗ ಬರೀ ಗಂಡನ್ ಮನೇಲಷ್ಟೇ ಅಲ್ಲ, ತವ್ರ ಮನೇಲೂ ಮುಂದುವರೆದಿರತ್ತೆ. ಅಮ್ಮ, ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ, ತಡ್ಕೊಳಕ್ಕೆ ಆಗ್ತಿಲ್ಲಪ್ಪ. ಹೂನಮ್ಮ, ಮೇಡಮ್ ಅವರಿಗೆ ಶೆಕೆ ಆಗದೆ ಏನ್ ಹೇಳು, ಹಾಗೆ ಆಗತ್ತೆ. ಯಾಕಂದ್ರೆ ಅಲ್ಲಿ ನಮ್ ಗಂಡನ್ ಮನೇಲಿ ಅವರು ತಮ್ಮ ರೂಮಲ್ಲಿ AC ಹಾಕೊಂಡಿದಾರಲ್ವಾ, ಅದಕ್ಕೆ ಮೇಡಮ್ಗೆ ಎಸಿಲೇ ಇದ್ದು ಅಭ್ಯಾಸ ಆಗ್ ಹೋಗಿದೆ. ನಿನ್ ಗಂಡ ನಿನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರ ನೋಡು, ಅದೇ ದಿಮಾಕ್ ನಿನಗೆ. ಅದಕ್ಕೆ ಯಾರಿಗಾದ್ರೂ ಏನಾದ್ರೂ ಅನ್ನೋವಾಗ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಅಯ್ಯೋ ಅಯ್ಯೋ, ಸಾರಿ ಕಣೆ, ಮರ್ತು ಬಿಟ್ಟಿದ್ದೆ, ನಿನ್ನ ಹತ್ರ ತುಂಬಾ ದುಡ್ಡಿದೆ ಅಲ್ವಾ, ಅದಕ್ಕೆ ಯಾರು ನಿನಗೆ ಏನೂ ಅನ್ನೋ ಹಾಗಿಲ್ಲ. ಮತ್ ಶುರು ಮಾಡಿದ್ರ ನಿಮ್ ಜಗಳನ? ಸುಮ್ಮನಿರಮ್ಮ ಸಾಕು. ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಬರೀ ಜಗಳ ಜಗಳ ಜಗಳ, ಒಬ್ರಿಗೊಬ್ರಿಗೆ ಟಾಂಟ್ ಕೊಟ್ಟು ಮಾತಾಡೋದು, ಇದ್ರಲ್ಲೇ ಇದ್ದೀರಾ.
ನಾನೇನಲ್ಲಮ್ಮ, ಇವಳೇ ಯಾವಾಗ್ಲೂ ಶುರು ಮಾಡೋದು. ನಾನೇನಲ್ಲಮ್ಮ, ಇವಳೇ ಯಾವಾಗ್ಲೂ ಬೇಕು ಅಂತ ನನ್ನ ಎದುರಿಗೆ ಶೋ ಆಫ್ ಮಾಡ್ತಿರ್ತಾಳೆ. ಸಾಕೀಗ ಇಬ್ರು ಬಾಯ್ ಮುಚ್ಚ್ರಿ. ನೋಡಿ, ನಾಳೆ ಬೆಳಗ್ಗೆನೆ ಇಬ್ಬರು ನಿಮ್ ಗಂಡನ ಮನೆಗೆ ಹೊರಡಿ. ನೋಡಿ, ಇಬ್ರಿಗೂ ಹೇಳ್ತಾ ಇದ್ದೀನಿ, ಗಂಡನ ಮನೇಲೂ ಇದೇ ತರ ಜಗಳ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಸಮಾಧಾನವಾಗಿರೋದನ್ನ ಕಲೀರಿ. ನನ್ನಿಂದಂತೂ ನಿಮ್ಮನ್ನ ಸಂಭಾಳ್ಸಕ್ ಸಾಧ್ಯ ಇಲ್ಲ. ನಿಮ್ ಗಂಡ ನಿಮ್ಮ ಅತ್ತೆನೇ ನಿಮ್ಮನ್ನ ಸಂಭಾಳ್ಸಕ್ ಸಾಧ್ಯ ಅನ್ಸುತ್ತೆ. ಮಾರನೇ ದಿನನೇ ಪ್ರಿಯಾಂಕಾ ಮತ್ತೆ ಸ್ವಾತಿಗೆ ಅವ್ರ ತಾಯಿ ಮತ್ತೆ ಗಂಡನ ಮನೆಗೆ ಹೋದ್ಮೇಲೂ ಇದೇ ತರ ಜಗಳ ಮಾಡಬೇಡಿ ಅಂತ ಬುದ್ಧಿ ಹೇಳಿ ಕಳಿಸ್ಕೊಡ್ತಾಳೆ. ಆದ್ರೆ ಈ ಅಕ್ಕ ತಂಗಿ ಇಬ್ರು ಅಂಥ ಮಾತೆಲ್ಲ ಎಲ್ಲಿ ಕೇಳಿಸ್ಕೊಳ್ತಾರೆ? ಗಂಡನ ಮನೆಗೆ ಬಂದ್ಮೇಲೆ ಅವ್ರೀಗ ತಮ್ಮ ಗಂಡಂದ್ರೂ ಒಬ್ರ ಮೇಲೊಬ್ರಿಗೆ ಎತ್ ಕಟ್ಟೋಕ್ ಶುರು ಮಾಡಿರ್ತಾರೆ.
ಅಣ್ಣ, ನಾನು ತುಂಬ ದಿನದಿಂದ ಯೋಚನೆ ಮಾಡ್ತಿದ್ದೆ, ಯಾಕೆ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಟ್ರಿಪ್ ಮಾಡಬಾರ್ದು? ಒಳ್ಳೆ ಮಜಾ ಬರುತ್ತೆ ಅಲ್ವಾ ಅಣ್ಣ? ಹೌದು ಮನು, ತುಂಬ ಚೆನ್ನಾಗಿರತ್ತೆ. ಹೌದು, ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ಯಾ?
ಇಲ್ಲ ಇಲ್ಲ, ನಾವು ನಿಮ್ಗಳ ಜೊತೆ ಎಲ್ಲೂ ಬರಲ್ಲ. ನಾವಿಬ್ರು ಏನು ನಿಮ್ ಜೊತೆನೇ ಎಲ್ಲಾದ್ರೂ ಸುತ್ತಾಡಕ್ ಬರ್ಬೇಕು ಅಂತ ಕಾಯ್ಕೊಂಡ್ ಕೂತಿಲ್ಲ ರೀ. ನೋಡ್ರಿ, ಹೇಳ್ತಾ ಇದೀನಿ ಮತ್ತೆ, ಇವ್ರ ಜೊತೆ ನಾವ್ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಇವ್ರ ಜೊತೆ ನಾವೇನಾದ್ರೂ ಎಲ್ಲಾದ್ರೂ ಹೋದ್ರೆ ಇವ್ರ ಹತ್ರ ಜಾಸ್ತಿ ದುಡ್ಡಿದೆ ಅಂತ ಅಲ್ಲೂ ನಮ್ಮನ್ನ ಕೀಳಾಗೆ ನೋಡ್ತಾರೆ.
ಅಲ್ಲ, ನಿಮ್ಮಿಬ್ರಿಗೂ ಏನಾಗಿದೆ? ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಹೌದು, ಏನಾಗಿದೆ ನಿಮ್ಮಿಬ್ರಿಗೆ?
ನೋಡಿ, ಇವ್ರ ಜೊತೆ ಮಾತ್ರ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಹಾಗೇನಾದ್ರೂ ಹೋದ್ವಿ ಅಂತ ಇಟ್ಕೊಳ್ಳಿ, ನಮ್ಮೆದ್ರಿಗೆ ತಾವೆಷ್ಟು ಅನ್ಯೋನ್ಯವಾಗಿದ್ದೀವಿ, ಎಷ್ಟು ಕ್ಲೋಸ್ ಆಗಿದ್ದೀವಿ ಅಂತ ಹೇಳಿ ತೋರ್ಸ್ಕೊಂಡು ತೋರ್ಸ್ಕೊಂಡು ನಮ್ಮನ್ನ ಉರ್ಸ್ಬಿಡ್ತಾರೆ. ಅದಕ್ಕೆ ಇವ್ರ ಜೊತೆ ಮಾತ್ರ ಎಲ್ಲೂ ಹೋಗೋದ್ ಬೇಡ. ನೋಡಿದ್ರೇನ್ರಿ ಇವ್ರ ಮನ್ಸಲ್ಲಿ ನಮ್ಮ ಬಗ್ಗೆ ಎಷ್ಟು ಹೊಟ್ಟೆ ಉರಿ ಇದೆ ಅಂತ ನೋಡಿದ್ರಾ? ನಿಮ್ಮ ಅಣ್ಣನೂ ಅಷ್ಟೇ, ಎದ್ರಿಗೇನೋ ನಿಮ್ ಜೊತೆ ಚೆನ್ನಾಗಿರೋ ತರ ನಾಟಕ ಮಾಡ್ಬೋದು, ಆದ್ರೆ ಅವ್ರ ಮನ್ಸಲ್ಲಿ ನಿಮ್ ಹತ್ರ ಅವರಷ್ಟು ದುಡ್ಡಿಲ್ಲ ಅನ್ನೋ ಭಾವನೆ ಅವ್ರಿಗೆ ಇದ್ದೇ ಇದೆ. ನೋಡಿದ್ರಾ ಯಾವ ತರ ಯೋಚನೆ ಮಾಡ್ತಾರೆ ಇವ್ರುಗಳು ನಿಮ್ ಬಗ್ಗೆ ನನ್ ಬಗ್ಗೆ ಅಂತ ನೋಡಿದ್ರಾ? ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ನಾವ್ ಇವ್ರ ಜೊತೆ ಮಾತೇ ಆಡ್ಬಾರ್ದು, ಮಾತಾಡೋದನ್ನೇ ಬಿಟ್ಬಿಡ್ಬೇಕು. ಪ್ರಿಯಾಂಕಾ ಮತ್ತೆ ಸ್ವಾತಿ ಇಬ್ರು ತಮ್ಮ ಮಧ್ಯೆ ಇರೋ ಜಗಳನ ಅಣ್ಣ ತಮ್ಮನ್ ಮಧ್ಯೆನೂ ತರೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಅತ್ತೆಗೆ ತಡ್ಕೊಳಕ್ಕಾಗಲ್ಲ. ಸಾಕ್ ಮಾಡಿ ನಿಮ್ ಜಗಳ. ಪ್ರಿಯಾಂಕಾ, ಸ್ವಾತಿ, ನಾನು ನಿಮ್ಮಿಬ್ರು ತುಂಬಾ ದಿನದಿಂದ ಗಮನಿಸ್ತಾನೆ ಇದ್ದೀನಿ. ಯಾವಾಗ ನೋಡು ಒಬ್ರ ಮೇಲೊಬ್ರು ಆರೋಪ ಮಾಡ್ತಾನೆ ಇರ್ತೀರಾ, ಜಗಳ ಮಾಡ್ತಾನೆ ಇರ್ತೀರಾ. ನಾನು ಎಷ್ಟೇ ಅಂದ್ರೂ ಒಡ ಹುಟ್ಟಿದ ಅಕ್ಕ ತಂಗಿರು, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾರೆ, ಒಂದಾಗ್ತಾರೆ ಅಂತ ಸುಮ್ಮನೆ ಇದ್ದೆ. ಆದ್ರೆ ಇವತ್ತು ನೀವು ಮಿತಿ ಮೀರ್ತಾ ಇದ್ದೀರಾ. ನಿಮ್ಮಿಬ್ರು ಮಧ್ಯೆ ಇರೋ ದ್ವೇಷ ಜಗಳನ ನನ್ನ ಮಕ್ಕಳ ಮಧ್ಯೆನೂ ತಂದು ಹಾಕಕ್ ನೋಡ್ತಾ ಇದ್ದೀರಾ. ಇದನ್ ಮಾತ್ರ ನಾನು ಸಹಿಸೋದಿಲ್ಲ. ಈಗಿಬ್ರು ಏನು ಮಾತಾಡದೆ ಸುಮ್ಮನೆ ನಿಮ್ ನಿಮ್ ರೂಮಿಗೆ ಹೋಗಿ. ಪ್ರಿಯಾಂಕಾ ಮತ್ತೆ ಸ್ವಾತಿ ಇಬ್ರು ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಆಕಾಶ್, ಮನು, ನಿಮ್ಮಿಬ್ರಿಗೂ ನಾನೊಂದು ಮಾತು ಹೇಳ್ಬೇಕು. ನಿಮ್ ಹೆಂಡತಿರಿಬ್ರು ಸ್ವಂತ ಅಕ್ಕ ತಂಗಿರೇ ಇರ್ಬೋದು, ಆದ್ರೆ ಅವರಿಬ್ರು ಅಕ್ಕ ತಂಗಿರ್ ಥರ ಇಲ್ವೇ ಇಲ್ಲ. ಒಬ್ರು ನೋಡಿದ್ರೆ ಒಬ್ರಿಗಾಗಲ್ಲ, ಆ ಥರ ಆಡ್ತಾರೆ. ನಾನ್ ಗಮನಿಸ್ತಾ ಇರೋ ಹಾಗೆ ಅವರಿಬ್ರು ಈಗೀಗ ತಮ್ಮ ಮಧ್ಯೆ ಇರೋ ಜಗಳ ನಿಮ್ಮಿಬ್ರು ಮಧ್ಯೆನೂ ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮಗೂ ಒಂದೊಂದ್ಸಲ ಅನ್ನಿಸ್ಬೋದು, ನಾವು ನಮ್ಮ ಹೆಂಡತಿರ್ ಮಾತನ್ನ ಕೇಳಬೇಕು, ಅವ್ರ ಪರ ವಹಿಸ್ಬೇಕು ಅಂತ. ಅದನ್ನ ತಪ್ಪು ಅಂತನೂ ನಾನು ಹೇಳಲ್ಲ. ಆದ್ರೆ ಅವ್ರು ಏನ್ ಹೇಳ್ತಾರೋ ಆ ವಿಷಯ ಸರಿಯಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಿ, ತಪ್ಪಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಕ್ ಹೋಗ್ಬೇಡಿ.
ನಾನು ಹೇಳೋದಿಷ್ಟೆ, ನೀವಿಬ್ರು ಅಣ್ಣ ತಮ್ಮ ಯಾವಾಗಲೂ ಅನ್ಯೋನ್ಯವಾಗಿರಿ. ನಿಮ್ಮಿಬ್ರು ಮಧ್ಯೆ ಪ್ರೀತಿ ಯಾವತ್ತೂ ಕಡಿಮೆ ಆಗೋಕೆ ಅವಕಾಶ ಕೊಡಬೇಡಿ. ಅವರಿಬ್ರು ಮಧ್ಯೆ ಇರೋ ಜಗಳ ನಿಮ್ಮಿಬ್ರು ಮಧ್ಯೆ ಬರಕ್ಕೆ ಯಾವತ್ತೂ ಬಿಡಬೇಡಿ.
ಅಮ್ಮ, ನೀನೇನು ಹೇಳ್ತಾ ಇದೀಯ ಅಂತ ನಮಗೆ ಅರ್ಥ ಆಯಿತು. ನೀನು ಯೋಚನೆ ಮಾಡಬೇಡ, ನಾವಿಬ್ಬರು ಯಾವಾಗಲೂ ಒಂದಾಗಿರ್ತೀವಿ. ಅದೆಲ್ಲ ಸರಿನಮ್ಮ, ಆದರೆ ಇವರಿಬ್ರು ನೋಡು ದಿನ ಜಗಳ ಆಡ್ತಿರ್ತಾರೆ, ಕಚ್ಚಾಡ್ತಿರ್ತಾರೆ. ಇವರಿಬ್ರು ಜಗಳನ ಹೇಗಮ್ಮ ಸರಿ ಮಾಡೋದು, ಅದೇ ಅರ್ಥ ಆಗ್ತಿಲ್ಲ.
ಆಕಾಶ್ ಮತ್ತೆ ಮನೋಹರ್ಗೆ ಅವ್ರ ತಾಯಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಮೇಲೆ ಅವರಿಬ್ರಿಗೂ ಒಂದು ಐಡಿಯಾ ಹೇಳ್ಕೊಡ್ತಾಳೆ. ಕೆಲವು ದಿನಗಳು ಹೀಗೆ ಕಳೆಯುತ್ತೆ. ಆಮೇಲೆ ಒಂದು ದಿನ, ಯಾಕ್ರಿ ಯಾಕೆ ಒಂಥರ ಇದ್ದೀರಾ?
ಪ್ರಿಯಾಂಕಾ, ನನ್ನ ಬಿಸ್ನೆಸ್ಸಲ್ಲಿ ತುಂಬಾ ಲಾಸ್ ಆಗೋಯ್ತು, ಏನೇನು ಉಳಿದಿಲ್ಲ ಈಗ ನನ್ನ ಹತ್ರ.
ಏನ್ರಿ ಇದೇನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಪ್ರಿಯಾಂಕಾ, ನಾನೀಗ ಯಾವ್ದಾನ ಕೆಲಸ ಹುಡುಕ್ಬೇಕಷ್ಟೇ, ಬೇರೆ ದಾರಿ ಇಲ್ಲ. ಹೋಗ್ಲಿ ಬಿಡು, ಅದೇನೇ ಇದ್ರೂ ಒಳ್ಳೆ ವಿಷಯ ಏನಂದರೆ ಇಷ್ಟು ದಿನ ನಾನು ನಿನಗೆ ಸಮಯ ಕೊಡೋಕ್ಕಾಗಲಿಲ್ಲ, ಇನ್ಮೇಲೆ ನಿನಗೋಸ್ಕರ ನಾನು ಸಮಯ ಕೊಡ್ಬೋದು.
ಹಾ ಹೌದು, ಹೋಗ್ಲಿ ಬಿಡಿ, ಎಲ್ಲ ಸರಿ ಹೋಗುತ್ತೆ.
ನೋಡ್ ಪ್ರಿಯಾಂಕಾ, ಇನ್ಮೇಲೆ ಖರ್ಚು ವೆಚ್ಚ ಎಲ್ಲ ಸ್ವಲ್ಪ ನೋಡಿ ಮಾಡಿ ಮಾಡು, ಯಾಕಂದರೆ ನಮ್ಮ ಹತ್ರ ಜಾಸ್ತಿ ಹಣ ಇಲ್ಲ ಮೊದಲಿನ ಥರ.
ಆಕಾಶ್ಗೆ ಬಿಸ್ನೆಸ್ ಅಲ್ಲಿ ತುಂಬಾನೇ ಲಾಸ್ ಆಗಿರತ್ತೆ. ಹಾಗಾಗಿ ಪ್ರಿಯಾಂಕಾ ಈಗ ಬೇಕಾಗಿದ್ದೆಲ್ಲ ತಗೊಳಕ್ಕಾಗಲ್ಲ. ಏನೇ ತಗೊಳತಿದ್ರು ತುಂಬಾ ಯೋಚನೆ ಮಾಡಿ ತಗೊಳ್ಬೇಕಾಗಿರತ್ತೆ. ಇನ್ನೊಂದ್ ಕಡೆ ಮನೋಹರ್ಗೆ ದೊಡ್ಡ ಮಟ್ಟದ ಪ್ರಮೋಷನ್ ಸಿಕ್ಕಿರತ್ತೆ. ಏನು, ಒಂದೇ ಸಲ ಇಷ್ಟು ದೊಡ್ಡ ಪ್ರಮೋಷನ್ ಸಿಕ್ಕಿದ್ಯಾ?
ಅಷ್ಟೇ ಅಲ್ಲ, ಸಂಬಳನೂ ಈಗ ಸಿಗ್ತಾ ಇರೋದ್ರಕ್ಕಿಂತ ಡಬಲ್ ಸಿಗುತ್ತೆ.
ವಾವ್, ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ ರೀ. ಇದೇ ಖುಷಿಲಿ ನಡೀರಿ, ಇವತ್ತು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಒಳ್ಳೆ ಊಟ ಮಾಡ್ಕೊಂಡು ಬರೋಣ.
ಇಲ್ಲ ಸ್ವಾತಿ, ಆಫೀಸಲ್ಲಿ ನನಗೆ ತುಂಬಾ ಕೆಲಸ ಇದೆ. ಇಷ್ಟು ದೊಡ್ಡ ಜವಾಬ್ದಾರಿ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ತಕ್ಕನಾಗಿ ಕೆಲಸನೂ ಇರುತ್ತೆ. ಹಾಗಾಗಿ ನಾನು ಎಲ್ಲೂ ಬರೋಕ್ಕಾಗಲ್ಲ.
ಸರಿ ಹಾಗಾದ್ರೆ ಸಂಜೆ ಹೋಗೋಣವಾ? ನೀವು ಆಫೀಸಿಂದ ಬರ್ತೀರಲ್ಲ, ಆಮೇಲೆ ಹೋಗೋಣ.
ಇಲ್ಲ ಇಲ್ಲ ಸ್ವಾತಿ, ಸಾಯಂಕಾಲ ನನಗೊಂದು ಮೀಟಿಂಗ್ ಇದೆ, ಇಂಪಾರ್ಟೆಂಟ್ ಮೀಟಿಂಗ್. ಅದನ್ನು ಬಿಟ್ಟು ನಾನು ಎಲ್ಲೂ ಬರೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ನೀನೊಬ್ಳೆ ಆರಾಮಾಗಿ ಹೋಗಿ ಸುತ್ತಾಡ್ಕೊಂಡು ಬಾ, ನಾನು ನಿನಗೆ ದುಡ್ಡು ಕೊಟ್ಟು ಹೋಗಿರ್ತೀನಿ.
ಈ ಕಡೆ ಆಕಾಶ್ ಈಗ ಪ್ರಿಯಾಂಕಾಗೆ ತುಂಬಾ ಸಮಯ ಕೊಡ್ತಿರ್ತಾನೆ, ಅವಳನ್ನ ತುಂಬಾ ಕೇರ್ ಮಾಡ್ತಾ ಇರ್ತಾನೆ. ಆದ್ರೆ ಸ್ವಾತಿ ಈಗ ಒಂಟಿ ಆಗ್ಬಿಟ್ಟಿರ್ತಾಳೆ. ಯಾಕಂದ್ರೆ ಈಗ ಮನೋಹರ್ ಹತ್ರ ಹೆಂಡತಿಗೋಸ್ಕರ ಟೈಮ್ ಕೊಡಕ್ಕೆ ಸಮಯನೇ ಇಲ್ಲ. ಇಬ್ರು ಅಕ್ಕ ತಂಗಿರ್ಗೂ ಈಗ ಅವರಿಬ್ರು ಏನನ್ನ ನೋಡಿ ಹೊಟ್ಟೆ ಉರ್ಕೊಳ್ತಾ ಇದ್ರು ಅದು ಅವ್ರಿಗೀಗ ಸಿಕ್ಕಿರುತ್ತೆ, ಅವ್ರ ಹತ್ರ ಇರುತ್ತೆ. ಆದ್ರೆ ಈಗಲೂ ಅವರು ಸಂತೋಷವಾಗಿಲ್ಲ. ಸ್ವಾತಿ ಬೇಜಾರಾಗಿ ಪ್ರಿಯಾಂಕಾ ಹತ್ರ ಬರ್ತಾಳೆ.
ಅಯ್ಯೋ ಪ್ರಿಯಾಂಕಾ, ಇಷ್ಟೊಂದು ಬ್ಯಾಗ್ ಒಬ್ಳೆ ಹಿಡ್ಕೊಂಡು ಬಂದ್ಯಾ? ಸುಸ್ತಾಗಿರ್ಬೇಕಲ್ಲ ನಿನಗೆ. ಬಾ, ನಾನು ನಿನಗೆ ಕೆಲಸದಲ್ಲಿ ಸಹಾಯ ಮಾಡ್ತೀನಿ.
ಹೌದ್ರಿ, ಆಟೋದಲ್ಲಿ ಹೋಗೋಣ ಅನ್ಕೊಂಡೆ, ಆದ್ರೆ ಆಟೋದವರು ತುಂಬಾ ದುಡ್ಡು ಕೇಳ್ತಾ ಇದ್ರು. ಅದಕ್ಕೆ ಆಟೋದಲ್ಲಿ ಹೋಗ್ಲಿಲ್ಲ, ನಡ್ಕೊಂಡೆ ಮಾರ್ಕೆಟಿಗೆ ಹೋದೆ. ಹಾಗಾಗಿ ಸ್ವಲ್ಪ ಕಾಲು ನೋಸ್ತಾ ಇದೆ. ಈ ಬ್ಯಾಗ್ ಹಿಡ್ಕೊಂಡು ಹಿಡ್ಕೊಂಡು ಕೈಯು ಸ್ವಲ್ಪ ನೋವ್ತಾ ಇದೆ.
ಹೌದಾ, ಹೋಗ್ಲಿ ಬಿಡು. ಬಾ, ಇನ್ನೇನೇ ಕೆಲಸ ಇದ್ದರೂ ಎಲ್ಲದರಲ್ಲೂ ನಾನು ನಿನಗೆ ಸಹಾಯ ಮಾಡ್ತೀನಿ. ಕೆಲಸನೂ ಬೇಗ ಆಗುತ್ತೆ, ನಿನಗೂ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕ ಹಾಗಾಗುತ್ತೆ.
ಸರಿ ರೀ.
ಈ ಕಡೆ ಸ್ವಾತಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಇವತ್ತು ಇವರು ಬೇಗ ಬರಲಿಲ್ಲ. ಇವ್ರು ನನ್ನ ಜೊತೆ ಸರಿಯಾಗಿ ಮಾತಾಡಿ ಎಷ್ಟು ಸಮಯ ಆಯ್ತು. ಬೆಳಗ್ಗೆನೂ ಕೆಲಸ ಕೆಲಸ ಅಂತ ಬೇಗ ಆಫೀಸಿಗೆ ಓಡ್ ಹೋಗ್ತಾರೆ, ಬರೋದು ಸಾಯಂಕಾಲ ಲೇಟಾಗಿ ಬರ್ತಾರೆ. ಬಂದವರು ಮತ್ತೆ ಆಫೀಸ್ ಕೆಲಸ ಅಂತ ಮನೇಲೂ ಅದನ್ನೇ ಮಾಡ್ತಾ ಕೂತಿರ್ತಾರೆ. ನನ್ನ ಕಡೆ ನೋಡೋದು ಇಲ್ಲ. ಒಂದು ಕಾಲದಲ್ಲಿ ನಾವಿಬ್ರು ಒಟ್ಟಿಗೆ ಎಷ್ಟು ಸಮಯ ಕಳೀತಾ ಇದ್ವಿ, ಒಟ್ಟಿಗೆ ಕೂತು ಗಂಟೆಗಟ್ಟಲೆ ಮಾತಾಡ್ತಿದ್ವಿ, ಹೊರಗಡೆ ಸುತ್ತಾಡಕ್ಕೆ ಹೋಗ್ತಿದ್ವಿ. ಆ ಸಮಯ ಎಷ್ಟು ಚೆನ್ನಾಗಿತ್ತು. ಹೌದು, ನನಗೆ ಈಗ ಅನ್ನಿಸ್ತಾ ಇದೆ. ಪ್ರಿಯಾಂಕಾ ಮತ್ತೆ ಸ್ವಾತಿ ಇಬ್ರು ತಮ್ಮ ಈಗಿನ ಪರಿಸ್ಥಿತಿ ಬಗ್ಗೆನೂ ಬೇಜಾರಾಗಿರ್ತಾರೆ. ಒಬ್ಳಿಗೆ ಗಂಡ ತನಗೆ ಸಮಯ ಕೊಡ್ತಾ ಇಲ್ಲ ಅನ್ನೋ ಬೇಜಾರಿರುತ್ತೆ, ಇನ್ನೊಬ್ಳಿಗೆ ತಮ್ಮ ಹತ್ರ ಹಣ ಇಲ್ಲ ಅನ್ನೋ ಬೇಜಾರಿರುತ್ತೆ. ಇಬ್ರಿಗೂ ಅವ್ರಿಗೆ ಬೇಕಾಗಿದ್ದೆಲ್ಲ ಈಗ ಸಿಕ್ಕಿರತ್ತೆ, ಆದ್ರೂ ಅವರು ಸಮಾಧಾನವಾಗಿರಲ್ಲ. ಪ್ರಿಯಾಂಕಾ ಅಕ್ಕ, ನನಗೋಸ್ಕರ ನಿನ್ನ ಹತ್ರ ಸ್ವಲ್ಪ ಸಮಯ ಇದೆಯಾ? ಯಾಕಂದ್ರೆ ನಾನು ಪೂರ್ತಿ ಒಂಟಿ ಆಗ್ಬಿಟ್ಟಿದ್ದೀನಿ, ಅದಕ್ಕೆ ನಿನ್ ಜೊತೆ ಸ್ವಲ್ಪ ಸಮಯ ಕಳೆಯೋಣ ಅಂತ ಬಂದೆ. ಅಕ್ಕ, ಅವಾಗೆಲ್ಲ ನೀನು ಯಾಕೆ ಕೋಪ ಮಾಡ್ಕೊಳ್ತಾ ಇದ್ದೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ನನಗೂ ಈಗ ಅರ್ಥ ಆಗ್ತಿದೆ ಸ್ವಾತಿ. ನಮ್ಮ ಹತ್ರ ಹಣ ಇಲ್ಲದೆ ಇರೋವಾಗ ಎದುರುಗಡೆ ಇರೋ ವ್ಯಕ್ತಿ ಅವ್ರ ಹತ್ರ ಹಣ ಜಾಸ್ತಿ ಇದೆ ಅಂತ ಶೋ ಆಫ್ ಮಾಡಿದ್ರೆ ನಮಗೆ ಹೇಗೆ ಅನ್ಸುತ್ತೆ ಅಂತ ನನಗೀಗ ಅರ್ಥ ಆಗ್ತಿದೆ. ನಮ್ಮ ಹತ್ರ ತುಂಬಾ ಅಮೂಲ್ಯವಾದದ್ದೇ ಇರುತ್ತೆ, ಆದ್ರೆ ನಮಗೆ ಅದ್ರ ಬಗ್ಗೆ ಖುಷಿ ಇರಲ್ಲ. ಬೇರೆಯವ್ರ ಹತ್ರ ಏನಿದೆಯೋ ಅದನ್ನ ನೋಡಿ ಹೊಟ್ಟೆ ಹುರ್ಕೊಳ್ಳೋದ್ರಲ್ಲೇ ಕಾಲ ಹಾಕ್ಬಿಡ್ತೀವಿ. ಅದು ನನಗೆ ಈಗ ಅರ್ಥ ಆಗ್ತಿದೆ. ಹೌದಕ್ಕ, ನಮ್ಮ ಹತ್ರ ಇರೋ ಸಂತೋಷದ ಬಗ್ಗೆ ನಾವು ಗಮನನೇ ಕೊಡ್ಲಿಲ್ಲ. ಆದ್ರೆ ಈಗ ನಮಗೆಲ್ಲ ಅರ್ಥ ಆಗ್ತಾ ಇದೆ. ಅಷ್ಟೊತ್ತಿಗೆ ಅತ್ತೆ ತನ್ನ ಇಬ್ಬರು ಮಕ್ಕಳ ಜೊತೆ ಅಲ್ಲಿಗೆ ಬರ್ತಾಳೆ. ಅಂತೂ ಇಂತೂ ನಿಮ್ಮಿಬ್ರಿಗೂ ನಮ್ಮ ಹತ್ರ ಏನಿದೆಯೋ ಅದ್ರ ಬಗ್ಗೆ ನಮಗೆ ಖುಷಿ ಇರಬೇಕು, ಗೌರವ ಇರಬೇಕು, ಅದ್ರ ಬೆಲೆನ ಅರ್ಥ ಮಾಡ್ಕೋಬೇಕು. ಅದನ್ನ ಬಿಟ್ಟು ಬೇರೆಯವ್ರ ಹತ್ರ ಏನಿದೆ ಅದನ್ನ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ತಾ ನಮ್ಮ ಸಂತೋಷನ ಹಾಳು ಮಾಡ್ಕೋಬಾರ್ದು ಅನ್ನೋದು ಕೊನೆಗೂ ಅರ್ಥ ಆಯ್ತಲ್ಲ. ಬೇರೆಯವರ ಅರಮನೆನ ನೋಡಿ ನಮ್ಮ ಗುಡಿಸ್ಲಿಗೆ ಯಾವತ್ತು ಬೆಂಕಿ ಹಚ್ಚೋ ಕೆಲಸ ಮಾಡಬಾರ್ದು. ಹೌದತ್ತೆ, ನಮಗೀಗೆಲ್ಲ ಅರ್ಥ ಆಗಿದೆ. ಹೌದತ್ತೆ, ಬೇರೆಯವ್ರನ್ನ ನೋಡ್ಕೊಂಡು ನಮ್ಮ ಹತ್ರ ಇರೋ ಸಂತೋಷನೇ ನಾವು ಅನುಭವಿಸ್ತಾ ಇರಲಿಲ್ಲ. ಅಂತೂ ಇಂತೂ ನನ್ನ ಪ್ಲಾನ್ ಸಕ್ಸಸ್ ಆಯ್ತು. <laughs> ಏನು ಪ್ಲಾನ? ಏನ್ ಪ್ಲಾನ್ ಅತ್ತೆ? ಆಕಾಶ್ಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂತೆಲ್ಲ ಸುಳ್ಳೆ ಹೇಳಿ ನಾಟಕ ಮಾಡಿದ್ದು ಇದನ್ನೆಲ್ಲ ನಿಮಗೆ ಅರ್ಥ ಮಾಡ್ಸೋಕ್ಕೋಸ್ಕರ. ಅದಕ್ಕೆ ಹೇಳಿದ್ದು ನಮ್ಮ ಪ್ಲಾನ್ ಸಕ್ಸಸ್ ಆಯ್ತು ಅಂತ. ಇದಾದ್ಮೇಲಿಂದ ಸೊಸೆಯರಿಬ್ರು ತಮ್ಮ ಹತ್ರ ಏನಿದೆಯೋ ಅದ್ರ ಬಗ್ಗೆ ತುಂಬಾ ಸಂತೋಷವಾಗಿರ್ತಾರೆ. ಹಾಗಾಗಿ ಮನೇಲಿ ಯಾವುದೇ ಜಗಳ ಕಲಹ ಇಲ್ಲದೆ ಎಲ್ಲರೂ ತುಂಬಾ ಸಂತೋಷವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.